ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬ್ಲೌಸ್ ಕಟ್ಟಿಂಗು ಬ್ಯಾಕ್ ಪಾರ್ಟ್ದು ಕಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಲವತ್ತೆರಡು ಸೈಜಿನ ಬ್ಯಾಕ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಕಟ್ಟಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬಿಗಿನರ್ಸ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಿರಾ ಪೂರ್ತಿ ವಿಡಿಯೋ ನೋಡಿ, ಆಗಲೇ ನಿಮ್ಗೆ ಅರ್ಥ ಆಗೋದು ಹೇಗೆ ಅಳತೆ ತೊಗೊಳ್ಬೇಕು ಅಂತ. ನಾನಿವಾಗ ಲೆಂತ್ ಬಂದು ಎರಡು ಮಡಿಕೆ ಹಾಕ್ಕೊಂಡಿದ್ದೀನಿ ಇದು ಬಟ್ಟೆನ ನಾನು. ಈ ಕಡೆ ಫೋಲ್ಡಿಂಗು, ನಾನು ಈ ಕಡೆ ಸೈಡು ನಾನು ಫೋಲ್ಡಿಂಗ್ ಇರೋ ಸೈಡ್ ನಾನು ಅಳತೆ ತೊಗೊಳ್ತಾ ಇದ್ದೀನಿ. ಇದು ಹದಿನಾಲ್ಕೂವರೆ ಪ್ಲಸ್ ಒಂದು ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಒಂದು ಇಂಚ್ ಸಾಕು, ನಾವೇನು ಜಾಸ್ತಿ ಫೋಲ್ಡ್ ಮಾಡ್ತಾ ಇಲ್ಲ ಇದು, ಯಾಕಂದರೆ ಬಾರ್ಡ್ರ್ ಇದೆ ಇದು ಬ್ಲೌಸ್ಗೆ, ಅದಕ್ಕೋಸ್ಕರ ಒಂದು ಇಂಚ್ ತೊಗೊಳ್ತಾ ಇದ್ದೀನಿ. ಈ ಕಡೆಯೂ ಹದಿನಾಲ್ಕೂವರೆ ಪ್ಲಸ್ ಒನ್ ಇಂಚ್ ತೊಗೊಂಡು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಐದೂವರೆ ಇಂಚ್ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಐದೂವರೆ ಇಂಚ್ಗೆ ನಾನು ಮಾರ್ಕ್ ಹಾಕ್ಕೊಳ್ತೀನಿ. ಭುಜ ಭುಜ ಬಂದು ಐದೂವರೆ ಇಂಚ್ಗೆ ನಾನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ನೆಕ್ಗೆ ಮಾರ್ಕ್ ಹಾಕ್ಕೊಳ್ಳೋಣ. ನೆಕ್ಕು ನಾರ್ಮಲಾಗಿ ಎಲ್ಲರಿಗೂ ಎರಡೂವರೆನೇ, ಸ್ವಲ್ಪ ಸಣ್ಣ ಇರೋರಿಗೆ ಎರಡು ಕಾಲು ಇಟ್ಕೊಳ್ಳಿ. ನಾರ್ಮಲ್ ಎಲ್ರಿಗೂ ಎರಡೂವರೆ ಇಟ್ಟರೆ ಸಾಕು ನೆಕ್ಗೆ. ಇಲ್ಲಿ ಆರ್ಮೋಲು ಸಿಕ್ಸ್ ಇಕ್ಕೊಳ್ತಾ ಇದ್ದೀನಿ. ಸಿಕ್ಸ್ ಆದರೂ ಇಕ್ಬೋದು, ಐದೂವರೆ ಆದರೂ ಇಕ್ಬೋದು ನಾರ್ಮಲ್ ಎಲ್ಲರಿಗೂ. ನೋಡಿ, ಸಿಕ್ಸ್ ಆದರೂ ಇಕ್ಬೋದು, ಐದೂವರೆ ಆದರೂ ಇಟ್ಕೊಳ್ಬೋದು ನಾವು ನಾರ್ಮಲಾಗಿ. ಫಾರ್ಟಿ ಟು ಸೈಜ್ದು ನಾನು ಅಳತೆದು ಕಟ್ ಮಾಡ್ತಾ ಇರೋದು ಬ್ಲೌಸು. ಚೆಸ್ಟ್ ರೌಂಡ್ ಬಂದು ಹತ್ತುವರೆ ಪ್ಲಸ್ ಒಂದೂವರೆ ಇಂಚು ಇಟ್ಕೊಳ್ಬೇಕು. ಹತ್ತುವರೆ ರೆಡಿ ಇರೋದು, ಅದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಎರಡು ಇಂಚ್ ಆ್ಯಡ್ ಮಾಡಿದ್ರೆ ನಾವು ಹತ್ತುವರೆ ಪ್ಲಸ್ ಹನ್ನೆರಡುವರೆ ಎರಡು ಇಂಚು ಎಕ್ಸ್ಟ್ರಾ ನಾವು ಮಾಡ್ಕೊಂಡಿದ್ದೀವಿ. ಹನ್ನೆರಡುವರೆಗೆ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಹತ್ತುವರೆಗೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ, ಹನ್ನೆರಡುವರೆಗೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ. ಇಲ್ಲಿ ಶೇಪ್ಗೋಸ್ಕರ ನಾವು ಒಂದೂವರೆ ಇಂಚ್ ಮಾರ್ಕ್ ಹಾಕ್ಕೊಂಡು ಶೇಪ್ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಇಂಚು ಇಟ್ಕೊಂಡಿದ್ದೀನಿ ಶೇಪ್ಗೆ. ನೋಡಿ, ಇಷ್ಟು ಇಟ್ಕೊಂಡಿದ್ದೀನಿ. ಈಗ ಒಂದು ಶೇಪ್ ಹಾಕ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಆರ್ಮೋಲ್ ಶೇಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹೀಗೆ ಹಾಕ್ಕೊಳ್ಬೇಕು ಆರ್ಮೋಲ್ ಶೇಪು. ಕೆಳಗಡೆ ಬಾಟಮ್ ಹತ್ರನೂ ನಾವು ಹತ್ತುವರೆ ಪ್ಲಸ್ ಎರಡು ಇಂಚು ಹನ್ನೆರಡುವರೆಗೆ ಮಾರ್ಕ್ ಹಾಕ್ಕೊಳ್ಳೋಣ. ಹತ್ತುವರೆಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ, ಹನ್ನೆರಡುವರೆಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಈಗ ಲೈನ್ನ ಜಾಯಿನ್ ಮಾಡ್ಕೊಳ್ಳೋಣ. ಈ ರೀತಿ ಹೀಗೆ ಜಾಯಿನ್ ಮಾಡ್ಕೊಬೇಕು. ಈ ಕಡೆ ಲೈನು ಜಾಯಿನ್ ಮಾಡ್ಕೊಳ್ಳೋಣ. ಮಾರ್ಜಿನ್ಗೆ ಎರಡು ಇಂಚ್ ಬಿಟ್ಟಿದ್ದೀವಿ. ಎರಡು ಇಂಚ್ ಇದ್ದರೆ ಒಳ್ಳೆಯದೇ, ಎಕ್ಸ್ಟ್ರಾ ಬಟ್ಟೆ ಇದ್ದರೆ ಒಳ್ಳೆಯದೇ. ನಾವು ಸ್ಟಿಚಿಂಗು ಬೇಕಾದರೆ ಟೈಟ್ ಆದರೆ ನಾವು ಬಿಚ್ಕೊಳ್ಳೋಕ್ಕೆ ಬಟ್ಟೆ ಇರಬೇಕಾಗುತ್ತೆ. ಇಲ್ಲಿ ನಾವು ನೆಕ್ಕಿಗೆ ಎರಡೂವರೆ ಇಂಚು ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ.
ಬ್ಯಾಕ್ ನೆಕ್ ಬಂದು ಒಂಬತ್ತುವರೆ ಪ್ಲಸ್ ಮುಕ್ಕಾಲು ಇಂಚು ಎಕ್ಸ್ಟ್ರಾ ಇಟ್ಕೊಳ್ತಾ ಇದ್ದೀನಿ. ಒಂಬತ್ತುವರೆ ಪ್ಲಸ್ ಮುಕ್ಕಾಲು ಇಂಚು ಅಂದರೆ ಹತ್ತು ಕಾಲಾಯಿತು. ಹತ್ತು ಕಾಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ ನಾನು. ನೋಡಿ, ಹತ್ತು ಕಾಲಾಗಿದೆ. ಹತ್ತು ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ. ಭುಜದ ಹತ್ರ ನಾವು ಹಾಫ್ ಅನ್ ಇಂಚು ನಾವು ಹಿಡಿತೀವಿ. ಈ ಕಡೆ ನೆಕ್ ಹತ್ರ ಒಂದು ಕಾಲು ಇಂಚಷ್ಟು ಹಿಡಿತೀವಿ. ಅದಕ್ಕೋಸ್ಕರ ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ತಾ ಇರೋದು ನಾನು. ಈಗ ಒಂಬತ್ತುವರೆ ಪ್ಲಸ್ ಕಾಲು ಇಂಚು ಟೋಟಲ್ ಬಂದು ಹತ್ತು ಕಾಲು ಇಂಚಾಯಿತು ಬ್ಯಾಕ್ ನೆಕ್ಕು ಲೆಂತು. ಹತ್ತು ಕಾಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ. ಹತ್ತು ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿ ಬಾಕ್ಸ್ ಟೈಪು ಲೈನ್ ಹಾಕ್ಕೊಳ್ತೀನಿ. ಇಲ್ಲಿ ಮೂರುವರೆ ಇಂಚಿಗೆ ನಾವು ಡೀಪ್ಗೆ ಮೂರುವರೆ ಇಂಚಿಗೆ ಹಾಕ್ಕೊಳ್ತಾ ಇದ್ದೀನಿ. ಮೂರುವರೆ ಇಂಚು ಸಾಕು, ಬ್ರಾಡಾಗಿ ಬರುತ್ತೆ ನೆಕ್ಕು. ನಾನು ನೆಕ್ಕು ಡಿಸೈನು ಆಮೇಲೆ ಕಟ್ ಮಾಡ್ಕೊಳ್ತೀನಿ. ನಾನು ಬ್ಯಾಕ್ ಕಟ್ ಮಾಡೋದು ಮಾತ್ರ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ನೆಕ್ಕು ಆಮೇಲೆ ಮಾಡ್ತೀನಿ ನಾನು. ರೌಂಡ್ ನೆಕ್ ಮಾತ್ರ ಹಾಕ್ತಾಯಿದ್ದೀನಿ ಈಗ. ಬೇಕಂದರೆ ನಾವು ರೌಂಡ್ ನೆಕ್ ಕಟ್ ಮಾಡ್ಕೊಳ್ಬೋದು, ಇಲ್ಲ ನೀವು ಬೇರೆ ಏನಾದರೂ ಡಿಸೈನ್ ಮಾಡ್ಬೋದು ಅಂದರೆ ಅದನ್ನು ಹಾಗೆ ಬಿಡಿ. ನೋಡಿ, ಇಲ್ಲಿ ನಾವು ಹತ್ತುವರೆ ಪ್ಲಸ್ ಒಂದೂವರೆ ಇಂಚ್ ಇಟ್ಕೊಂಡಿದ್ದೀವಲ್ಲ, ಅಲ್ಲಿಗೆ ಇನ್ನೊಂದು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಮಾರ್ಜಿನ್ ಲೈನ್ಗೆ ಒಂದು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಚೆಸ್ಟ್ ರೌಂಡ್ ಬಂದು ಹತ್ತುವರೆ ಪ್ಲಸ್ ಎರಡು ಇಂಚು ಹನ್ನೆರಡುವರೆ ಆಯಿತು. ಹನ್ನೆರಡುವರೆಗೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಬರ್ಕೊಂಡಿದ್ದೀನಿ. ಇಲ್ಲಿ ಕನ್ಫ್ಯೂಸ್ ಆಗಬಾರ್ದು ನಿಮಗೆ ಅಂತ ಬರೆದಿದ್ದೀನಿ, ನೋಡ್ಕೊಳ್ಳಿ. ಈಗ ಎಲ್ಲ ಮಾರ್ಜಿನ್ ಲೈನ್ ಇರುತ್ತಲ್ಲ, ಈ ಮಾರ್ಜಿನ್ ಲೈನ್ನ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾರ್ಕಿಂಗ್ ಲೈನ್ನ ಕಟ್ ಮಾಡ್ಕೊಳ್ಬಾರ್ದು, ಮಾರ್ಜಿನ್ ಲೈನ್ ಮಾತ್ರ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಹೀಗೆ ಕಟ್ ಮಾಡ್ಕೊಳ್ಬೇಕು. ನೀಟಾಗೆ ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಶೇಪ್ ಹತ್ರ ಎಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಹೀಗೆ ಎಲ್ಲ ಕಟ್ ಮಾಡ್ಕೊಳ್ಬೇಕು. ಬ್ಯಾಕ್ ನೆಕ್ಕು ಕಟ್ ಮಾಡಿತ್ತಾಯಿತು. ನೋಡಿ, ಬ್ಯಾಕ್ ನೆಕ್ಕೆಲ್ಲ ರೆಡಿಯಾಗಿದೆ ಈಗ. ಇಷ್ಟೇ ಫ್ರೆಂಡ್ಸ್ ಬ್ಯಾಕ್ ನೆಕ್ ಕಟ್ ಮಾಡೋದು. ಇವಾಗ ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ದಿದು ಬ್ಯಾಕ್ ನೆಕ್ಕು. ಇವಾಗ ಬ್ಲೌಸ್ ಪೀಸ್ಗೆ ರೆಡಿ ಮಾಡ್ಕೊಳ್ಳೋಣ. ಈ ಬ್ಲೌಸ್ ಪೀಸು ಡಬಲ್ ಫೋಲ್ಡು, ನಾವು ಕುತ್ಕೊಂಡಿರೋ ಕಡೆ ಫೋಲ್ಡಿಂಗ್ ಇದೆ. ಇವಾಗ ಈ ಪೀಸ್ನ ನಾವು ಲೈನಿಂಗ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಈ ಬ್ಲೌಸ್ ಪೀಸ್ ಮೇಲೆ ಇಟ್ಟು ಕಟ್ ಮಾಡಬೇಕಾಗುತ್ತೆ. ಒಂದು ಕಾಲು ಇಂಚಷ್ಟು ಬಿಟ್ಟು ಕಟ್ ಮಾಡ್ಕೊಳ್ಬೇಕು ಬಟ್ಟೆನ. ಅಕಸ್ಮಾತ್ ಏನಾದರೂ ಶಾರ್ಟೇಜ್ ಬಂದರೆ ನಮಗೊಂದು ಸ್ವಲ್ಪ ಬಟ್ಟೆ ಇರುತ್ತಲ್ವ, ಅಡ್ಜಸ್ಟ್ ಆಗುತ್ತೆ. ಇಲ್ಲ ಅದೇ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳೋಂಗಿದ್ರೆ ಹಾಗೂ ಮಾಡ್ಕೊಳ್ಬೋದು. ಯಾವುದಕ್ಕೂ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಇದ್ದರೆ ಒಳ್ಳೆಯದೇ ಅಲ್ವಾ, ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಕಟ್ ಮಾಡ್ಕೊಳ್ಬೇಕು. ಬ್ಯಾಕ್ ಆಗಿರೋದ್ರಿಂದ ಒಂದೂವರೆ ಇಂಚು ನಾನು ಶೇಪ್ಗೆ ಇಟ್ಕೊಂಡಿದ್ದೀನಿ. ಫ್ರಂಟ್ಗೆ ನಾನು ಮುಕ್ಕಾಲು ಇಂಚು ಶೇಪ್ ತಕ್ಕೊಳ್ಬೇಕು. ನೋಡಿ, ಹೀಗೆ ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ನೆಕ್ಕೆಲ್ಲ ಕಟ್ ಮಾಡ್ಕೊಂಡಿತ್ತಾಯಿತು. ಇಷ್ಟೇ ಫ್ರೆಂಡ್ಸ್ ಬ್ಯಾಕ್ ಕಟ್ ಮಾಡ್ಕೊಳ್ಳೋದು ಎಷ್ಟು ಈಸಿ ನೋಡಿ. ನಾನಿವಾಗ ಬ್ಯಾಕ್ ಕಟ್ಟಿಂಗ್ ಮಾಡಿರೋದು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟಾಗಿ ಕೇಳಿ, ನಾನು ಹೇಳ್ಕೊಡ್ತೀನಿ.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.